ಎಲ್ಲರಿಗೂ ನಮಸ್ಕಾರ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ. ಮೊದಲನೆಯ ಪ್ರಶ್ನೆ, ಕನ್ನಡ ಭಾಷೆಗೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಯಾರು? Kuvempu, Da Ra Bendre, Shivaram Karanth, Govinda Pai. ಉತ್ತರ ಕುವೆಂಪು. ಎರಡನೆಯ ಪ್ರಶ್ನೆ, ಕನ್ನಡ ಧ್ವಜದಲ್ಲಿ ಬಳಸಿದ ಎರಡು ಬಣ್ಣಗಳು ಯಾವುವು? ನೀಲಿ ಕೆಂಪು, ಕೆಂಪು ಬಿಳಿ, ಹಳದಿ ಕೆಂಪು, ಹಳದಿ ಹಸಿರು. ಉತ್ತರ ಹಳದಿ ಕೆಂಪು. ಮೂರನೆಯ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಯಾರು? H V Nanjundaiah, Shivarudrappa, Visvesvaraya, Girish Karnad. ಉತ್ತರ ಎಚ್ ವಿ ನಂಜುಂಡಯ್ಯ. ನಾಲ್ಕನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿ ಪೂರ್ವಕ್ಕೆ ಹರಿಯುವ ನದಿ ಯಾವುದು? ನರ್ಮದಾ ನದಿ, ಗಂಗಾ ನದಿ, ಗೋದಾವರಿ ನದಿ, ತುಂಗಾ ನದಿ. ಉತ್ತರ ತುಂಗಾ ನದಿ. ಐದನೆಯ ಪ್ರಶ್ನೆ, ಗೋಲ್ ಗುಂಬಜ್ ಯಾವ ನಗರದಲ್ಲಿದೆ? ಹಾವೇರಿ, ಬಿಜಾಪುರ, ಧಾರವಾಡ, ಹುಬ್ಬಳ್ಳಿ. ಉತ್ತರ ಬಿಜಾಪುರ. ಆರನೆಯ ಪ್ರಶ್ನೆ, ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ಬೆಳಗಾಂ, ಬೆಂಗಳೂರು, ಮಂಗಳೂರು, ಬೆಳಗಾವಿ. ಉತ್ತರ ಬೆಳಗಾವಿ. ಏಳನೆಯ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? ಬೆಂಗಳೂರು ಗ್ರಾಮಾಂತರ, ರಾಮನಗರ, ಉಡುಪಿ, ಬಳ್ಳಾರಿ.
ಉತ್ತರ: ಬೆಂಗಳೂರು ಗ್ರಾಮಾಂತರ. ಧನ್ಯವಾದಗಳು.